ಕನ್ನಡಿಗರ number 1 choice Kannada matrimony.
Kannada ಮ್ಯಾಟ್ರಿಮೋನಿಯಲ್ಲಿ ಹೇರಾಳವಾದ ಚಾಯ್ಸ್ ಇದೆ.
ಲಕ್ಷಾಂತರ ಜನರಿಗೆ ನಮ್ಮ ಕನ್ನಡ ಮ್ಯಾಟ್ರಿಮೋನಿ ಮೂಲಕ ಮದುವೆ ಆಗಿದೆ.
ಇದಕ್ಕಿಂತ ಬೇರೇನ್ ಬೇಕು?
ಕನ್ನಡಿಗರ number 1 choice Kannada matrimony.
ನಾನು ಹೇಳ್ಕೊಟ್ಟಂಗೆ ಹೇಳ್ಬೋದಾ? ಮಾತಾ ಕಿ ಭಾರತ್ ಮಾತಾ ಕಿ. ನಾವೆಲ್ಲರೂ ಸೇರಿರೋ ಉದ್ದೇಶ ಇದೆ. ನಮ್ಮ ಸ್ನೇಹಿತರು ನಿನ್ನೆ ಒಂದು ವಿದ್ಯಾರ್ಥಿನಿ ಮೇಲೆ ನಾವು ಘೋಷಣೆ ಕೂಗುವುದರ ಮೂಲಕ DC ಆಫೀಸ್ಗೆ DC ಅವರಿಗೆ ಸೂಕ್ತ ತನಿಖೆ ಮಾಡಬೇಕೆಂದು ಅವರಿಗೆ ಒಂದು ಮನವಿ ಮಾಡ್ತಕ್ಕಂಥ ವಿಚಾರ ಇವತ್ತು. ಭಾರತ್ ಮಾತಾ ಕಿ. ದೇಶಕ್ಕಾಗಿ ಬದುಕಲ ಬದುಕು, ಬದುಕೇ ಅಲ್ಲ ನರಕವದು. ಜೈ ಜೈ ABVP, ಜೈ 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 ABVP, ಜೈ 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 ಭಾರತ ಮಾತಾ, ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಅಪ್ಪ ಹಿಂದೆ ಇರೋ ವಿದ್ಯಾರ್ಥಿಗಳಿದೆ ಬನ್ನಿ.
ಒಂದೇ ನ್ಯಾಯ ಕೇಳೋದಕ್ಕೆ ಒಂದು ಬಲಿಯಾಗಿದೆ. ಯಾರು ಬಲಿಯಾಗಿರೋದು? ವಿದ್ಯಾರ್ಥಿನಿ ಬಲಿಯಾಗಿರೋದು. ಎಲ್ರು ಭಾರತ್ ಮಾತಾ ಕಿ ಜಿಂದಾಬಾದ್, ಬಲ ಜಿಂದಾಬಾದ್, ಜಿಂದಾಬಾದ್, ಬಲ ಜಿಂದಾಬಾದ್, ಒಂದೇ.
ಕನ್ನಡಿಗರ number 1 choice Kannada matrimony.